ಬೆಂಗಳೂರಿನಲ್ಲಿ ಇಂದು ರಾಜ್ಯ ಮಟ್ಟದ ಕ್ಷೇಮಾಭಿವೃದ್ಧಿ ನೌಕರರ ಸಂಘದ ಸಭೆ, ನೌಕರರ ಮುಖ್ಯ ಬೇಡಿಕೆಗಳ ಬಗ್ಗೆ ಚರ್ಚೆ ನಡೆಸಲಾಯಿತು. ಕ್ಷೇಮಾಭಿವೃದ್ಧಿ ನೌಕರರಿಗೆ ಪಿಂಚಣಿ ಸೌಲಭ್ಯಗಳು, ಗಳಿಕೆ ರಜಾ, ನಗದು ಸೌಲಭ್ಯ, ನೌಕರರಿಗೆ ಬರಬೇಕಾದ ಸೌಲಭ್ಯಗಳು ಸರ್ಕಾರ ಜಾರಿಗೆ ತರಬೇಕು. ಇಲ್ಲವಾದಲ್ಲಿ ಮುಂದಿನ ಚಳಿಗಾಲದ ಅಧಿವೇಶನದ ವೇಳೆ ನೌಕರರ ಮುಷ್ಕರ ನೋಟಿಸ್ ನೀಡಿ ಹೋರಾಟ ನಡೆಸಲಾಗುವುದು ಎಂದು ಅಧ್ಯಕ್ಷರಾದ A.M. Nagaraj ರವರು ಸಭೆಯಲ್ಲಿ ಸರ್ಕಾರಕ್ಕೆ ನೇರ ಎಚ್ಚರಿಕೆಯನ್ನು ನೀಡಿದ್ದಾರೆ.
ಕ್ಷೇಮಾಭಿವೃದ್ಧಿ ನೌಕರರ ಹೋರಾಟಕ್ಕೆ ಏನೇ ಬರಲಿ, ಏನೇ ಬರಲಿ, ಏನೇ ಬರಲಿ.
ಇವತ್ತು ಬೆಂಗಳೂರಿನಲ್ಲಿ ಒಂದು ಸಭೆಯನ್ನು ಕರೆದಿದ್ದೀವಿ. ದಿನಗೂಲಿ ಕ್ಷೇಮಾಭಿವೃದ್ಧಿ ನೌಕರರ ರಾಜ್ಯ ಮಟ್ಟದ ಇದು ಎರಡನೇ ಸಭೆ. ಸಭೆಯ ಉದ್ದೇಶ ಇಷ್ಟೇ, ಈಗೇನು ಆಗಲೇ ಸರ್ಕಾರಕ್ಕೆ ನಾವು ಕಳೆದ ಸೆಪ್ಟೆಂಬರ್ ತಿಂಗಳಲ್ಲಿ ಒಂದು ನೋಟಿಸನ್ನು ಜಾರಿ ಮಾಡಿದ್ವಿ. ಆ ನೋಟಿಸ್ನಲ್ಲಿ ನಿವೃತ್ತ ನೌಕರರಿಗೆ ಪಿಂಚಣಿ ಸೌಲಭ್ಯ, ಗಳಿಕೆ ರಜಾ ನಗದೀಕರಣ ಸೌಲಭ್ಯ ಹಾಗೂ HRA 100% ಮತ್ತು ಆರೋಗ್ಯ ವಿಮೆ, ಈ ಥರ 3-4 ಬೇಡಿಕೆಗಳನ್ನು ಮುಂದಿಟ್ಟಿದ್ವಿ. ಈಗಾಗಲೇ ಸರ್ಕಾರಿ ನೌಕರರಿಗೆ ಕಳೆದ ಏಪ್ರಿಲ್ 23ರಿಂದ ಇಂಟ್ರಿಮ್ ರಿಲೀಫ್ ಕೊಟ್ಟಿದ್ದಾರೆ 17%. ಅದನ್ನು ನಮ್ಮ ಕ್ಷೇಮಾಭಿವೃದ್ಧಿ ನೌಕರರು ಕೊಡಲಿಲ್ಲ. ಈ ಎಲ್ಲ ವಿಚಾರಗಳನ್ನು ಮತ್ತೊಮ್ಮೆ ನಾವು ಸರ್ಕಾರದ ಗಮನಕ್ಕೆ ತರಬೇಕು, ಮತ್ತು ನಮ್ಮ ಹೋರಾಟವನ್ನು ಮುಂದುವರಿಸಬೇಕು ಅಂತೇಳಿ ಇವತ್ತು ಸಭೆಯಲ್ಲಿ ಸರ್ವಾನುಮತದಿಂದ ತೀರ್ಮಾನ ಮಾಡಿದ್ದೀವಿ. ಬರುವ ಬೆಳಗಾವಿ ಅಧಿವೇಶನಕ್ಕೆ ನಾವೆಲ್ಲರೂ ಕೂಡ ಸಂಘಟಿತರಾಗಿ ಹೋರಾಟವನ್ನು ಮಾಡಲಿಕ್ಕೆ ಸಿದ್ಧತೆ ಮಾಡ್ಕೊಂಡಿದ್ದೀವಿ. ಮುಂದಿನ ಹೋರಾಟದ ಪೂರ್ವಭಾವಿ ಸಭೆಯನ್ನು ನಾವು ಇವತ್ತು ಕರೆದಿದ್ದೀವಿ. ಬೆಳಗಾವಿ ಅಧಿವೇಶನದ ನಂತರದಲ್ಲಿ ಕ್ಷೇಮಾಭಿವೃದ್ಧಿ ನೌಕರರ ಬೃಹತ್ ಪ್ರಮಾಣದ ಹೋರಾಟ, ರಾಜ್ಯದ ಎಲ್ಲ ಇಲಾಖೆಗಳ ಹಾಲಿ ಕೆಲಸ ನಿರ್ವಹಿಸುವಂಥವರು, ನಿವೃತ್ತಿಯಾದಂಥ ನೌಕರರ ಒಂದು ಒಗ್ಗೂಡುವಿಕೆಯಿಂದ ನಾವು ಹೋರಾಟವನ್ನು ಮಾಡಿ ಸರ್ಕಾರಕ್ಕೆ ಗಮನ ಸೆಳೀತೀವಿ. ನಾವು ಕೇಳ್ತಾ ಇರೋದಿಷ್ಟೇ, ಈಗಾಗಲೇ ಕ್ಷೇಮಾಭಿವೃದ್ಧಿ ನೌಕರರು 2014ರಿಂದ ಇಲ್ಲಿ ತನಕ 10 ವರ್ಷಗಳಾಗಿದೆ, ಕೆಲವರು 5 ವರ್ಷ ಆಗಿದೆ, 8 ವರ್ಷ ಆಗಿದೆ. ನಿವೃತ್ತಿ ನೌಕರರ ಜೀವನ ಇವತ್ತು ಭಾಳ ಕಷ್ಟಕರ ಆಗಿದೆ. ಈ ಮುಂದೆ ಈಗ ಹಾಲಿ ಇರ್ತಕ್ಕಂಥ ನೌಕರರು ಕೂಡ ಮುಂದೆ ನಿವೃತ್ತಿ ಆಗೋರು ಇರೋದ್ರಿಂದ ಎಲ್ಲ ನೌಕರರಿಗೂ ಈ ಸಾಮಾಜಿಕ ಭದ್ರತೆ ಅಡಿಯಲ್ಲಿ ಸಿಗಬೇಕಾಗಿರ್ತಕ್ಕಂತಹ ಪಿಂಚಣಿ ಸೌಲಭ್ಯ ನಮ್ಮ ಹಕ್ಕು, ಕಾನೂನುಬದ್ಧವಾದಂತಹ ಒಂದು ಜಾರಿಯಾಗುವಂಥ ವಿಚಾರ ಇದು. ಇದನ್ನು ಕ್ಷೇಮಾಭಿವೃದ್ಧಿ ಅಧಿನಿಯಮ ಶಾಸನದಲ್ಲಿ ಇದ್ದರೂ ಕೂಡ ಸರ್ಕಾರ ಮೀನಮೇಷ ಮಾಡಿದೆ. ಅಧಿಕಾರಿಗಳ ಒಂದು ಕುತಂತ್ರದಿಂದ ನಾವು ತಗೊಳಕ್ಕಾಗಲಿಲ್ಲ. ಹಾಗಾಗಿ ನಾವು ಇದನ್ನು ನಮ್ಮ ಹೋರಾಟದ ಮುಖಾಂತರನೇ ತಗೋತೀವಿ ಅಂತ ಹೇಳಿ ಇವತ್ತು ಮಾನ್ಯ ಮುಖ್ಯಮಂತ್ರಿಗಳಿಗೆ ಈ ಮಾಧ್ಯಮದ ಮುಖಾಂತರ ಒಂದು ಸಂದೇಶವನ್ನು ಕಳಿಸ್ತಾ ಇದ್ದೀವಿ. ನಾವು ಹೋರಾಟ ಶತಸಿದ್ಧ, ನಮ್ಮ ಬೇಡಿಕೆ ಈಡೇರೋ ತನಕ ನಮ್ಮದು ಹೋರಾಟ ಆಗುತ್ತೆ.
ಸರ್ ನೋಡಿ, 1/7/84ರ ಪೂರ್ವದಲ್ಲಿ ಕೆಲಸ ಮಾಡ್ಕೊಂಡು ಬಂದಂಥ ನೌಕರರು ಈ ಕ್ಷೇಮಾಭಿವೃದ್ಧಿ ಸೇರಿಸಿದ್ದಾರೆ. ನಂತರ 2012ನೇ ಇಸ್ವಿಯಿಂದ ಹಿಡ್ಕೊಂಡು ಇವತ್ತವರೆಗೂ ಕ್ಷೇಮಾಭಿವೃದ್ಧಿ ಮಾಡ್ಬಿಟ್ಟು ಬಿಟ್ಬಿಟ್ರು, ಕೈ ಬಿಟ್ಬಿಟ್ರು. ನನ್ನ ನೌಕರು ಸುಮಾರು ಜನ ಇಲ್ಲೇ ಇದ್ದಾರೆ, ಒಂದು 15 ಜನ ನೌಕರು ಈಗ ಈಗ ನಿವೃತ್ತಿ ಆಗಿರೋರು ಬಂದಿದ್ದಾರೆ. ಈಗ ಅವ್ರು ಹೇಳ್ತಾ ಇದ್ರು, ಈಗೆಲ್ಲ ಅನೇಕ ಸಮಸ್ಯೆಗಳಿದೆ, ದಯಮಾಡಿ ಏನಿದೆ ಒಂದು ಗಾರ್ಮೆಂಟ್ಸ್ಗೆ ಹೋಗೋರಿಗೆ ಇವತ್ತು 18,000 20,000 ಎಸ್ಗ್ರೇಸಿಯ ಮತ್ತು ಇದು ಕೊಡ್ತಾರೆ, ಒಂದು ಪಿಂಚಣಿ ಕೊಡ್ತಾರೆ, ಅಟಲ್ ಬಿಹಾರಿ ಪಿಂಚಣಿ ಇದೆ, ಇದೆಲ್ಲ ಇದೆ. ಆದರೆ ಸರ್ಕಾರಿ ನೌಕರು ಅಂತೇಳಿ ನಾವು ನಿವೃತ್ತಿ ಆದರೆ ಒಂದು ಪೈಸೆ ಇಲ್ಲದೆ ಕಳಿಸ್ತಾ ಇದ್ದಾರಲ್ಲ, ಇದು ನ್ಯಾಯವ? ಇದು KSS ರೂಲ್ಸಲ್ಲಿ ಇದೆ. 2012ನೇ ಅಧಿವೇಶನದಲ್ಲಿ ಏನೇನಿದೆ ಅದನ್ನೆಲ್ಲ ಕೊಟ್ಟರೆ ಸಾಕು ನಮಗೆ, ಬೇಡ ನೋಡಿ ಇಲ್ಲ ಬರೀ ಮಾತ್ರೆ ಖರ್ಚಿಲ್ದ್ರೇ ಭಾಳ ಅನ್ಯಾಯ ಆಗ್ತಿದೆ. ದಯಮಾಡಿ ಸರ್ಕಾರಕ್ಕೆ ತಮ್ಮ ಮಾಧ್ಯಮದ ಮುಖಾಂತರ ಒಂದು ಓಲೆ ಕೊಡಬೇಕಂತೇಳಿ ನಾವು ಇಲ್ಲಿ ಈ ಓಲೆಗೆ ಅವ್ರು ಮುಂದುವರಿಸಿಲ್ಲ ಅಂತಂದರೆ ನೆಕ್ಸ್ಟ್ ಬೆಳಗಾವಿ ಅಧಿವೇಶನ, ನೆಕ್ಸ್ಟ್ ಅದ್ರ ನಂತರ ಇನ್ನೊಂದು ಅಧಿವೇಶನದಲ್ಲಿ ಮುಂದೆ ಅದು ಹೋರಾಟನ ಸರ್ಕಾರನೇ ಹೊಣೆ ಹೊತ್ಕೋಬೇಕಾಗ್ತದೆ. ಇಷ್ಟು ಹೇಳಿ ನಾನು ಮಾತು ಮುಗಿಸ್ತಾ ಇದ್ದೀನಿ.
ಇದ್ದೀವಿ. ನಿವೃತ್ತಿಯಾಗಿ ನಾನು 12 ವರ್ಷ ಆಯಿತು.
ಕ್ಷೇಮಾಭಿವೃದ್ಧಿ ನೌಕರರು.
ಇವತ್ತು ನಮ್ಗೆ ಏನಾಗಿದೆ ಅಂತಂದ್ರೆ, ಒಂದು ಹೊರಗಡೆ ಹೋಗ್ಬೇಕಾದ್ರೆ ಒಂದು ರೂಪಾಯಿ ದುಡ್ಡಿಲ್ಲ, ಆ ಥರ ಆಗಿದೆ ಪರಿಸ್ಥಿತಿ. ಸರ್ಕಾರ ನಮ್ಮ ಇದನ್ನ ಯಾವ ರೀತಿ ಪರಿಗಣಿಸಿದೆ ಅಂದ್ರೆ, ಭಿಕ್ಷುಕರಿಂತ ಕಡೆಯಾಗಿ ನಮ್ಮನ್ನ ಕಾಣ್ತಾ ಇದೆ. ಭಿಕ್ಷುಕರು ಆದ್ರೂ ಒಂದು ಪಕ್ಷ ಯಾರಾದ್ರೂ ಒಂದು ರೂಪಾಯಿ ಹಾಕ್ತಾರೆ, ನಮಗೆ ಹಾಕಾರೆ ಯಾರು ಇಲ್ಲ, ಆ ಥರ ಆಗ್ಬಿಡುತ್ತೆ ನಮ್ಮ ಪರಿಸ್ಥಿತಿ. ಆದ್ರಿಂದ ಸರ್ಕಾರ ಈ ರೀತಿ ನಡೆಸ್ಕೊಂಡಿರೋದು ನಿಜವಾದ ಸರ್ಕಾರಕ್ಕೆ ಶೋಭೆ ತರ ಅಂತದಲ್ಲ. ಇದು ಸರ್ಕಾರಿ ನೌಕರರ ಘನತೆಗೆ, ಸರ್ಕಾರಕ್ಕೆ ಘನತೆನೂ ಅಲ್ಲ ಇದು. ಆದ್ದರಿಂದ ಸರ್ಕಾರ ಈಗಲಾದ್ರೂ ಕಣ್ ತೆರೆದು ದಿನಗೂಲಿ ನೌಕರರು ಏನು ನಿವೃತ್ತರಾಗಿದ್ದಾರೆ ಅವರಿಗೆ ಎಲ್ಲ ಸೌಲಭ್ಯನ ಸರ್ಕಾರಿ ನೌಕರಿಗೆ ಏನು ಕೊಡ್ತಾ ಇದ್ದಾರೋ ಆ ಸೌಲಭ್ಯನ ಅವ್ರಿಗೂ ದೊರಕಿಸ್ಕೊಡ್ಬೇಕು ಅಂತ ಹೇಳಿ ನಾನು ಈ ಮಾಧ್ಯಮದ ಮುಖಾಂತರ ಸರ್ಕಾರಕ್ಕೆ ಒತ್ತಾಯ ಮಾಡ್ತಾ ಇದ್ದೀನಿ.